ಈಗ ಮಾಡಿದ್ರೂ ನಾವು ಒಂದು 30, 35, 40 year old ಪಾತ್ರ ಮಾಡ್ತೀವಿ. ನಾವೇನೀಗ 16, 18 ಹುಡುಗಿ, 16, 18 ಏಜಲ್ಲಿರೋ ಮಿನಿ ಸ್ಕರ್ಟ್ ಹಾಕೊಂಡು ಏನು ಓಡಾಡೋಕ್ಕಾಗತ್ತಾ? ಸೊ ಆ ರೋಲ್ಗೆ ನಾನು ತಕ್ಕಂತಾನೆ ಇದ್ದೀನಿ and I am a perfect performer. So definitely I am very confident about myself. 15 ದಿನದ ಜೋರಾದ ಡೆಡಿಕೇಟೆಡ್ ವರ್ಕೌಟ್ ಮಾಡಿದ್ರೆ ಇನ್ನೊಂದು 2-3 ಕಿಲೋಸು ಕಮ್ಮಿ ಆಗೋಗ್ತೀನಿ, because I am a yoga expert. So ನನಗೆ ನನ್ನ ವೆಯ್ಟು ಅಥವಾ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಒಂದು ತಾಯಿ ಆದಮೇಲೆ ಏನೂ ಅಭ್ಯಂತರ ಇಲ್ಲ. ನನಗೆ ತುಂಬ ಹೆಮ್ಮೆ ಇದೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ.
ಓಕೆ, ಈಗ ಅವರ ದರ್ಶನ್ ಸರ್ ಅಭಿಮಾನಿಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ರಿ, ಆ ಟ್ಯಾಟೂ ಹಾಕಿಸ್ಕೊಂಡಿದ್ರ ಬಗ್ಗೆ ಮಾತಾಡಿದ್ರಿ. ಅಭಿಮಾನಿಗಳು ಕೂಡ ಅಷ್ಟೇ ಪ್ರೀತಿ ತೋರಿಸ್ತಾ ಇದ್ದಾರೆ ಅವರಿಗೆ, ಒಳಗೆ ಹೋದ್ರೂ ಕೂಡ ಅಷ್ಟೇ ಪ್ರೀತಿ ತೋರಿಸ್ತಿದ್ದಾರೆ. ಇದೆಲ್ಲ ಕಂಡಾಗ ನಿಮಗೆ ಹೇಗೆ ಅನ್ಸುತ್ತೆ?
ನನಗೆ ನೋಡಿ, ಎಲ್ಲರಿಗೂ ನಮ್ಮೆಲ್ಲರಿಗೂ ಬೇಸರ ಇದೆ. ಒಂದು ತಿಂಗಳಿಂದ ಏನಾದರೂ ಒಂದು ಒಳ್ಳೆ ಐಟಮ್ ತಿಂತಾ ಇದ್ರೂ ನಾವು ಚೆನ್ನಾಗಿದ್ದೀವಿ. ನನಗೆ ದರ್ಶನ್ ಸರ್ ಅಂದರೆ ತುಂಬ ಗೌರವ ಆ್ಯಂಡ್ ತುಂಬ ತುಂಬ ನನಗೆ ಇಷ್ಟ ಅವರು ಆ್ಯಸ್ ಅ ಕಲಾವಿದರು. ಕಾಟೇರಾನಲ್ಲಿ ಅವ್ರು ಮಾಡಿರೋ ಸಿನಿಮಾ ನನ್ನ ಪ್ರತಿ ಸೀನ್ ನನ್ನ ಕಣ್ಣಲ್ಲಿ ಹಿಂಗೆ ಇದೆ. ಅಷ್ಟು ಸಲ ನಾನು ಪ್ರೈಮಲ್ಲಿ ಹಾಕಿ ಹಾಕಿ ನೋಡಿದ್ದೀನಿ. ಬಟ್ ನನಗೇನೋ ದರ್ಶನ್ ಸರ್ ದಿನಾಗಲೂ ಸಿಗಬೇಕು ಅಥವಾ ನಾನು ಅವ್ರ ಹತ್ರ ಮಾತಾಡಬೇಕು, ನಾವು ನನಗೆ ಇಂಪಾರ್ಟೆನ್ಸ್ ಕೊಡಬೇಕು, ನಾನು ಆ ಥರ ಇಲ್ಲವೇ ಇಲ್ಲ. I am genuinely a well wisher because I really like him. ಒಂದು ವೈಯಕ್ತಿಕವಾಗಿ ಎಂಥ ವ್ಯಕ್ತಿ ಅವರು. ನಮಗೆ ಎಲ್ಲರಿಗೂ ಕಷ್ಟ ಆಗ್ತಾಯಿದೆ ಇವರೇ. ಅವರು ನನಗೆ ಎಂಥ ಮೆಂಟಾಲಿಟಿ ಅಂದರೆ, ಅವ್ರು ಅವ್ರ ಮನೆಯಲ್ಲಿದ್ದು ಚೆನ್ನಾಗಿರಲಿ, ಚೆನ್ನಾಗಿದ್ದಾರೆ ಅಂತ ನಮಗೆ ಗೊತ್ತಿದ್ರೆ ನಮಗೆ ಸಾಕು ಅಂತ ನಮಗೆಲ್ಲರಿಗೂ ವೆಲ್ ವಿಷರ್ಸು ಮತ್ತು ಫ್ರೆಂಡ್ಸು ಅಥವಾ ಅಭಿಮಾನಿಗಳು ಎಲ್ಲರೂ ಕೇಳ್ಕೊಳ್ತಾ ಇರೋದು ದೇವರಲ್ಲಿ ಅಷ್ಟೇ. ಆದಷ್ಟು ಬೇಗ ನಮ್ಮ ದರ್ಶನ್ ಅವರು ಆಚೆ ಬರಲಿ. ಒಂದು ಏನು ಅದ್ಭುತ ಒಂದು ಐಟಮು ತಿಂತಾಯಿದ್ರೆ ಅಯ್ಯೋ ಇವ್ರಿಗೆ ಹಿಂಗಾಗೋಗಿದೆಯಲ್ಲಪ್ಪ, ಇವ್ರಿಗೆ ಏನು ಊಟ ಸಿಗ್ತಾ ಇರುತ್ತೋ, ಹೆಂಗೆ ಮಲಗ್ತಾ ಇರ್ತಾರೋ, ಹೆಂಗಿರ್ತಾ ಇರ್ತಾರೋ ಅಂತ ಒಂದು ಭಾವನೆ ತುಂಬಾ ಕಾಡ್ತಾ ಇದೆ. Because I am a emotional person. ನಾನು ತುಂಬ ಸ್ವಲ್ಪ ಜನರನ್ನ ಇಷ್ಟಪಡ್ತೀನಿ ಜೀವನದಲ್ಲಿ, ಸಿಕ್ದವ್ರಿಗೆಲ್ಲ ನಾನು ಇಷ್ಟಪಡಲ್ಲ. ಅದರಲ್ಲಿ I really really like Darshan sir a lot as a artist, as a person. ಅವ್ರು ಬೇಗ
ನೀವು ಅವ್ರ ಜೊತೆ ಕಳೆದಂಥ ಟೈಮ್ ಏನಾದ್ರು ಇದೆಯಾ, ಅದನ್ನ ನೆನ್ಪು ಮಾಡ್ಕೋಬಹುದಾ ಅಂತ ಯಾವಾಗಾರು ಹಿಂದೆ?
ಅರ್ಜುನ್ ಎಂಬ ಸಿನಿಮಾನಲ್ಲಿ ನಾವು ಜೊತೆಗೆ ಕೆಲಸ ಮಾಡಿದ್ದೀನಿ ನಾನು ಅವ್ರ ಜೊತೆ. ಅಗ್ರಜ ಎಂಬ ಸಿನಿಮಾನಲ್ಲಿ ಅವರು ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ನಮ್ಗೆ ಜೊತೆ ಕಾಂಬಿನೇಷನ್ ಇದ್ದಿಲ್ಲ. But is a very sweet and humble person. ಅಮ್ಮ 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 ಅಂತಲೇ ಮಾತಾಡೋರು. ಎಷ್ಟೇ ಸ್ವಲ್ಪ ಮಾತಾಡ್ತಾರೆ ಫಸ್ಟ್ ಆ್ಯಂಡ್ ಫಾರ್ ಆಲು, ತೀರಾ ಜಾಸ್ತಿನೂ ಮಾತಾಡಲ್ಲ. ನನ್ನ ಮಮ್ಮಿಗೂ ತುಂಬ ಅಮ್ಮ ಅಮ್ಮ ಅಂತಲೇ ಗೌರವಿಸೋರು. ಮಮ್ಮಿ ಜೊತೆಗೆ ಇರ್ತಾಯಿದ್ರು ಶೂಟಿಂಗಲ್ಲಿ. ಸೊ ಅಷ್ಟು ದೊಡ್ಡ ಸ್ಟಾರ್ ಇದ್ದರು, ಅಷ್ಟು ಹಂಬಲ್ಲಾಗಿ ನಡೀತಾಯಿದ್ರು ಅವರು. ಅದನ್ನು ನೋಡಿಬಿಟ್ಟೆ ನಾವು ಅವ್ರು ಬಂದ್ರೇ ಎಲ್ಲ ಟೆಕ್ನಿಷಿಯನ್ಸ್ ಮುಖದಲ್ಲಿ ಒಂದು ಕಳೆ, ಖುಷಿ, ಅಯ್ಯೋ ಬಂದರು ದರ್ಶನ್ ಅವರು ಅಂತ. ಎಲ್ಲರ ಹತ್ರ ಒಂದಾಗಿರೋದು, ಯಾರು ನಾನು ಭೇದ ಭಾವ ಮಾಡಿಬಿಟ್ಟು ಇವ್ರು ಟೆಕ್ನಿಷಿಯನ್ಸ್ ಇವರು ಕಮ್ಮಿ ಗೌರವ, ಅವ್ರಿಗೆ ಜಾಸ್ತಿ ಗೌರವ, ಆ ಥರ ನೇಚರ್ ಇಲ್ಲ ಅವ್ರದ್ದು. Very down to earth and humble man, very sweet person. ನೋಡೋಕ್ಕೆ ಬರೀ ಅಷ್ಟು ರಫ್ ಆ್ಯಂಡ್ ಟಫ್ ಆಗಿದ್ದಾರೆ, but actually very sweet person.
Yes ma'am.
So ಬೇಜಾರಲ್ಲಿದ್ದೀನಿ, ಆದಷ್ಟು ಬೇಗ ಅವ್ರು ಆಚೆ ಬರಲಿ ಅಷ್ಟೇ, ನನಗೆ ಮಾತುಗಳಿಂದ ಬರ್ತಾ ಇಲ್ಲ.
Yes ma'am, finally ನಿಮ್ಮ ಒಂದು ಸಂಸ್ಥೆ ಇದೆ, ಸಂಸ್ಥೆ ಮೂಲಕ ಜನರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೀರಾ, ಅದ್ರ ಬಗ್ಗೆ ಹೇಳಿ ಜನರಿಗೆ ನಿಮ್ಮ ಪ್ರೀತಿ.
Sanjana Galrani ಫೌಂಡೇಶನ್ ಈಗಲೂ ಆ್ಯಕ್ಟಿವ್ ಇದೆ. ಕೋವಿಡಲ್ಲಿ ನಾವು ಮಾಸ್ ಮಾಸ್ ಆಗಿ ಹೆಲ್ಪ್ ಮಾಡಿರೋದ್ರಿಂದ ತುಂಬ ಜನರಲ್ಲಿ ಸುದ್ದಿ ಮಾಡ್ತು, ತುಂಬ ಜನರಿಗೆ ರೀಚ್ ಮಾಡ್ತು. ಈಗ ನಾವು ಸಪೋಸ್ ಅನಾಥಾಶ್ರಮಗಳಿವೆ, ಅವ್ರಿಗೆ ಏನಾದರೂ ಸೌಲಭ್ಯಗಳಿಲ್ಲ, ಅನ್ನ ಇರ್ಬೋದು, ಸಕ್ಕರೆನೇ ಇರ್ಬೋದು, ರೇಷನ್ ಇರ್ಬೋದು ಅಂತ ಅಂಥದ್ದು ನಾನು, ನನ್ನ ಗಂಡ, ನನ್ನ sanjjanaa galrani foundation ಮೂಲಕ ಚಾರಿಟಿ ಮಾಡ್ತಾ ಇರ್ತೀವಿ. ನಾನು ನನ್ನ ಗಂಡ ಈ ಒಂದು ಕೆಲಸ ಅಂತೂ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ನಾನು ಯಾರಿಂದನೂ ಹೋಗ್ಬಿಟ್ಟು ಹಣ ಕೇಳಲ್ಲ, ನನಗೆ ಈ ಕೆಲಸ ಮಾಡಿಕೊಡಿ ಅಂತ. ಯಾಕಂದರೆ ಹಣ ಕೇಳಿದ್ರೆ ಓ ಸಂಜನಾ ಫೋನ್ ಮಾಡಿ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಅದು ಒಂದು ಆರೋಪ ಮಾಡ್ತಾರೆ. ಪರ್ಸ್ನಲ್ ಯೂಸ್ಗೆ, ಶೋಕಿಗೆ ಏನೇನೋ ಹೇಳ್ತಾರೆ. ಕಲಿಯುಗಮ್ಮ, ಯಾರೂ ಚೆನ್ನಾಗಿ ಮಾತಾಡಲ್ಲ, ಮುಂದೆ ಒಂದಿರ್ತಾರೆ, ಹಿಂದೆ ಬೆನ್ನಿಂದೆ ಚುರಿನೇ ಇಲ್ಲ, ವಿಷಾನೇ ಸೇರಿಸ್ಬಿಟ್ಟು ಕಂಜರೆ ಹಾಕ್ಬಿಟ್ಟು ಮರ್ಡರ್ ಮಾಡಿಬಿಡ್ತಾರೆ. ಸೊ ತುಂಬ ನೋಡ್ಕೊಂಡಿರ್ಬೇಕು. ಹಾಗಾಗಿ ಬಟ್ ಅಸಹಾಯಕರ ಸಹಾಯ ಮಾಡೋದೇ ನನ್ನ ಒಂದು ಜೀವನದ ಮೊದಲನೇ ಕರ್ತವ್ಯ. ಅಸಹಾಯಕರ ಸಹಾಯ ಮಾಡದೆ ನನ್ನ ಜೀವನದ ಮೊದಲನೆಯ ಕರ್ತವ್ಯ ಅಂತ ಹೇಳಿದ್ರು ತಪ್ಪಿಲ್ಲ. Because ನಾನು ತುಂಬ ಐಶೋ ಆರಾಮಲ್ಲಿ ಕೂಡ ಜಿಂದಗಿ ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ತುಂಬ ತುಂಬ ಕಷ್ಟದಲ್ಲಿ ಹೋಗ್ಬಿಟ್ಟು ಇನ್ನೇನು ಸಾವು ಬಾಯಿಗೆ ಒಂದಾಗೋ ಜನರ ಜೊತೆನೂ ನಾನು ಜೀವನ ಮಾಡಿದ್ದೀನಿ. ಅವ್ರ ಅಸಹಾಯಕತೆ ನಾನು ನೋಡಿದ್ದೀನಿ. So I really want to help people who I need. That's the main agenda of my life. Because ಅದರಿಂದ ನಮಗೆ ಸಿಕ್ಕಿರೋ ಮನ್ಸು ತೃಪ್ತಿ, ಆತ್ಮಕ್ಕೆ ಒಂದು ತೃಪ್ತಿ ಇದೆಯಲ್ಲ, ಅದು ನಮಗೆಲ್ಲೂ ಸಿಗಲ್ಲ. ಸೊ ಆ ಸಹಾಯಕರ ಸಹಾಯಕ್ಕೋಸ್ಕರನೇ ನಾನು ಬದುಕ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Yes ma'am, thank you so much. ನಮ್ಗೆ ಟೈಮ್ ಮಾಡಿಕೊಂಡು ಕೆಲವು ವಿಚಾರಗಳನ್ನ ಹಂಚ್ಕೊಂಡ್ರಿ. ನಿಮ್ಮ ಜೈಲಿನ ವಿಚಾರ ಕೇಳಿ ನಾನು ಕೂಡ ಭಾವುಕಳಾದೆ. ಸೊ ಮತ್ತೆ ಇಂಡಸ್ಟ್ರಿಲಿ ಮತ್ತೆ ಕಮ್ ಬ್ಯಾಕ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ. ಹಾಗೆ ನೀವು ಏನು ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ರೆ ಅದು ಜಾಸ್ತಿ ಜಾಸ್ತಿ ರೀಚ್ ಆಗಲಿ ಜನರಿಗೆ ಅಂತ ಕೇಳ್ಕೊತೀನಿ ಮ್ಯಾಮ್.
ಸುಳ್ಳು ಅಂತ ಡಿಕ್ಲೇರ್ ಆಗಿರೋ ಸ್ಯಾಂಡಲ್ವುಡ್ ಡ್ರಗ್ ಕೇಸ್ನ ತಗೊಂಡು ನನ್ನ ದಯವಿಟ್ಟು ಇನ್ನು ಹೋಲಿಸ್ಕೊಂಬೇಡಿ. ನನ್ನ ದಯವಿಟ್ಟು ಆ ಒಂದು ಹೆಸರಿಂದ ದೂರ ಇಡಿ. ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಇದ್ದಿದ್ದು ಸಂಜನಾ ಅಂತ ನನ್ನ ಕರಿಬೇಡಿ, ನನ್ನನ್ನು ಟ್ರೋಲ್ ಮಾಡಬೇಡಿ. ಹಾಗೂ ಯಾವುದೇ ಒಂದು ಹೆಣ್ಣು ಯಾವುದೇ ಒಂದು ಗಂಡನ್ನ ಟ್ರೋಲ್ ಮಾಡಬೇಡಿ. ಮತ್ತು ಚೆನ್ನಾಗಿ ಜೀವನ ಮಾಡಿ ಎಲ್ಲರೂ. ನಾನು ನಿಮ್ಮ ಒಂದು ಮನೆಯ ಮಗಳ ಥರಾನೇ ನನ್ನ ಕೈ ಹಿಡಿದು ಎಂದಿಗೂ ಎಂದೆಂದಿಗೂ ನಿಮ್ಮ ಮನಸ್ಸು ತುಂಬ ಹತ್ತಿರ ಇಟ್ಕೊಳ್ಳಿ ಅಂತ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.